ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಜುಲೈ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಏನು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? ಕನ್ಯಾ ರಾಶಿಯವರಿಗೆ ಯಾವ ದೇವರ ಮತ್ಸ್ಯದೇವರ ಆಶೀರ್ವಾದ ಇರೋದ್ರಿಂದ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಬ್ಲೆಸ್ಸಿಂಗ್ಸ್ ನಿಮಗೆ ಇದೆ. ವಿಷ್ಣು ಆಗಿರ್ಬೋದು, ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಇವರ ರೀತಿಯಲ್ಲಿ ನಿಮಗೆ ಮತ್ಸ್ಯದೇವರ ಆಶೀರ್ವಾದ ಕೂಡ ನಿಮಗೆ ಇರುತ್ತೆ. ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಒಂದು ಸೇಫ್ ಝೋನಲ್ಲಿ ಇರ್ತೀರ ಈ ಮಂತಲ್ಲಿ, ಒಂದು ರೀತಿ ಟ್ರಾವೆಲಿಂಗ್ ಮೂಡಲ್ಲೇ ಇರ್ತೀರಾ ಈ ಮಂತಲ್ಲಿ ಅಂತ ಕೂಡ ಇದೆ. ಗುರುಗಳ ಆಶೀರ್ವಾದ ಏನಿದೆ ಅಂತ ನೋಡೋಣ. ಈ ಮಂತಲ್ಲಿ ಗುರುಪೌರ್ಣಿಮೆ ಇರೋದ್ರಿಂದ ಗುರುಗಳಿಂದ ನಿಮ್ಗೆ ಯಾವ ರೀತಿಯ ಆಶೀರ್ವಾದ ಇದೆ, ಬ್ಲೆಸ್ಸಿಂಗ್ಸ್ ಇದೆ ಅಂತ ನೋಡೋಣ. ನಿಮ್ಮ ಏನಿತ್ತು ಒಂದಿಷ್ಟು ಡಾರ್ಕ್ನೆಸ್ ಏನಿತ್ತು, ನಿಮ್ಮ ಎಮೋಷನಲಿ ಏನು ಫೀಲ್ ಮಾಡ್ತಾ ಇದ್ದೀರಾ, ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇರ್ಬೋದು, ಇದೆಲ್ಲ ನಿಮ್ಮ ಜೀವನದಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನ ಮಾಡಿತ್ತು, ಅದು ಒಂದು ರೀತಿಯಲ್ಲಿ ಮುಗ್ದೋಗಿದೆ ಅಂತ ಬಂದಿರುವಂಥದ್ದು. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಒಂದು ಸ್ಟಾರ್ ರೀತಿಯಲ್ಲಿ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಕರ್ಮಗಳೇನಿತ್ತು, ನಿಮ್ಮ ಡಾರ್ಕ್ನೆಸ್ ಏನಿತ್ತು, ನಿಮಗೆ ಏನು ಬ್ಲ್ಯಾಕ್ ಮ್ಯಾಜಿಕ್ ಆಗಿತ್ತು, ಅದೆಲ್ಲವೂ ಕೂಡ ಮುಗ್ದೋಗಿದೆ ಅಂತ ಬಂದಿರುವಂಥದ್ದು, ಬರ್ನ್ ಆಗಿದೆ ಅಂತ ಬಂದಿದೆ. ನಿಮ್ಮ ಲೈಫಲ್ಲಿ ಒಂದು ಹೊಸ ಬದಲಾವಣೆ ಆಗತ್ತೆ, ಒಂದು ಹೊಸ ರೀತಿಯ ಬಿಗಿನಿಂಗ್, ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ಅಂತ ಕೂಡ ಇಲ್ಲಿ ಗುರುಗಳಿಂದ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಕ್ಕಿರುವಂಥದ್ದು. ಏನಿದೆ, ಏನು ಗೈಡೆನ್ಸನ್ನು ನಿಮಗೆ ಕೊಡ್ತಾರೆ ಅಂತ ನೋಡೋಣ. ಮೂನಾಲಜಿ ಕಾರ್ಡ್ ಪ್ರಕಾರ ನಿಮಗೆ ಏನು ಗೈಡೆನ್ಸ್ ಇದೆ ಕನ್ಯಾ ರಾಶಿ ಅವರಿಗೆ? Thank you. ನಿಮ್ಮ ಟೈಮಿಂಗ್ಸ್ ಏನಿದೆ ಆ ಟೈಮಿಂಗಿಗೆ ತಕ್ಕಂಗೆ ನೀವು ಆ್ಯಕ್ಷನನ್ನು ತಗೊಳ್ಬೇಕು, ತಗೊಳ್ಳಿ. ಆ್ಯಕ್ಷನನ್ನು ತಗೊಳ್ಬೇಕಾಗಿರುವಂಥದ್ದು ಸ್ಪಿರಿಚುವಲಿ ವಿಚಾರವಾಗಿ ಒಂದು ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಅಂದರೆ ಸ್ಪಿರಿಚುವಲಿ ಕಡೆ ಒಂದು ಫ್ಯಾಮಿಲಿ ಕಡೆ ಈ ಥರ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು.
ಒಂದು new romantic cycle beginning start ಆಗೋದ್ರಲ್ಲಿ ಇದೆ ಅಂತ ಇದೆ. ಒಂದಿಷ್ಟು ಕೋರ್ಟು ಕಚೇರಿ ವಿಚಾರಗಳಲ್ಲಿ ಯಾರೆಲ್ಲ ಇದ್ದೀರಾ ಅದರಿಂದ ಒಂದಿಷ್ಟು ಕಾಂಪ್ರಮೈಸ್ ಕೂಡ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತ ಅಂದರೆ ಒಂದು ರೀತಿ ನ್ಯಾಯ ನಿಮಗೆ ಸಿಗೋದ್ರಲ್ಲಿ ಇದೆ ಅಂತಲೂ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮ ಟೈಮಿಂಗ್ಸ್ ಏನಿದೆ, ನಿಮಗೆ ಏನು ಯಾವ ಟೈಮಲ್ಲಿ ಏನು ಬರುತ್ತೆ ಅದನ್ನು ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ಅದು ನೀವು ಸ್ಟಾರ್ಟ್ ಆಗಬೇಕಾಗಿರುವಂಥದ್ದು. ಸ್ಟಕ್ ಎನರ್ಜಿಲಿ ಇದ್ದೀರಾ ಒಂದಿಷ್ಟು ವಿಚಾರಗಳಲ್ಲಿ, ಅದರಿಂದ ಹೊರಗಡೆ ಬನ್ನಿ, ರಿಲೀಸ್ ಮಾಡ್ಕೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ನ್ಯೂ ಸ್ಟಾರ್, ಒಂದು ಅಂದರೆ ಒಂದು ಹುಣ್ಣಿಮೆ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಬದಲಾವಣೆಗಳಾಗ್ತಾ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಪರ್ಸನ್ ಆಗಿ ಇರ್ತೀರ, ಬ್ಯಾಲೆನ್ಸ್ ಮಾಡ್ತೀರ ಸ್ಪಿರಿಚುವಲಿ ಕಡೆ ಅಂತ ಬಂದಿದೆ. ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಜುಲೈ ತಿಂಗಳು ಹೇಗಿದೆ? ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಕಷ್ಟಪಟ್ಟು ಈ ಮಂತಲ್ಲಿ ಒಂದಿಷ್ಟು ದುಡ್ಡನ್ನು ಕೆಲಸನ ಮಾಡಬೇಕಾಗುತ್ತೆ ಅಂತ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೆಲ್ತ್ ಇಶ್ಯೂಸ್ ಆಗುವಂಥ ಸಾಧ್ಯತೆಗಳಿದೆ, ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಫೋಕಸ್ ಮಾಡಿ ಅಂತ ಬಂದಿರುವಂಥದ್ದು. ನಿಮ್ಮ ಮನೆ ದೇವರ ಆಶೀರ್ವಾದನ ಪಡ್ಕೊಳ್ಳಿ, ಇಲ್ಲ ಮನೆ ದೇವರಿಗೆ ಹೋಗುವಂಥ ಸಾಧ್ಯತೆಗಳು, ನಿಮ್ಮ ಗುರುಗಳನ್ನ ದರ್ಶನ ಮಾಡುವಂಥದ್ದು, ಗುರುಗಳ ದೇವಸ್ಥಾನಕ್ಕೆ ಹೋಗುವಂಥದ್ದು, ಗುರುಗಳ ಪ್ರಾರ್ಥನೆಯನ್ನು ಮಾಡ್ಕೊಳ್ಳುವಂಥದ್ದು ಈ ಮಂತಲ್ಲಿ ಹೆಚ್ಚಾಗಿ ಇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ನೀವು ತುಂಬಾ ಈ ಮಂತಲ್ಲಿ ಒಂದಿಷ್ಟು ಚಾಲೆಂಜಸ್ನ ಎದುರಿಸ್ಬೋದು. ಬಟ್ ಎದುರಿಸಿದ್ರೂ ಕೂಡ ನಿಮಗೆ ಸರಿಯಾಗಿರೋ ರೀತಿಯಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳಾಗ್ಬೋದು ಅಂತ ಕೂಡ ಬಂದಿದೆ. ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡ್ಕೊಳ್ಳಿ ಅಂತ ಇದೆ. ಒಂದಿಷ್ಟು ಅಂದರೆ ನಿಮ್ಮ ಲೈಫಲ್ಲಿ ಏನೋ ಒಂದು ಜನನ ಮರಣದ ವಿಚಾರಗಳನ್ನು ಈ ಮಂತಲ್ಲಿ ಕೇಳ್ಬೋದು ಅಂತಲೂ ಕೂಡ ಇದೆ. ಮತ್ತು ಹೆಲ್ತ್ ಬಗ್ಗೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಫೈನಾನ್ಷಿಯಲಿ ತುಂಬ ಸಫರ್ ಪಡ್ತೀರಾ ಅಂತ ಕೂಡ ಇದೆ. ಮತ್ತು ಬ್ಲ್ಯಾಕ್ ಮ್ಯಾಜಿಕ್ ನಿಮ್ಮ ಮನೆ ಜಾಗದಲ್ಲಿ ಏನೋ ಸಮಸ್ಯೆಗಳಾಗಿರ್ಬೋದು, ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥ. ಫೈನಾನ್ಷಿಯಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ, ಫೈನಾನ್ಷಿಯಲಿ ವಿಚಾರವಾಗಿ ಸಫರ್ ಪಡ್ತಾ ಇದ್ದರೆ ಏನೋ ಸಮಸ್ಯೆಗಳನ್ನು ಮಾಡಿದರೆ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಳ್ಳಿ ಅಂತ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದಿಷ್ಟು ಓವರ್ ಬರ್ಡನಲ್ಲೇ ಇರ್ತೀರ ನೀವು. ಯಾವುದೋ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ಬೋದು. ಫೋನ್ ಕಾಲ್ ಬರಲ್ಲ, ಬರುತ್ತಾ ಬರಲ್ವಾ ಅಂತ ಯೋಚನೆ ಮಾಡ್ತಾ ಇರೋರಿಗೆ ಫೋನ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಸರಿಯಾಗಿ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ಪ್ರೀತಿ ವಿಚಾರವಾಗಿ ಒಂದು ಸ್ವಲ್ಪ ನೋವಾಗುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಐಡಿಯಾಗಳನ್ನು ಉಪಯೋಗಿಸ್ತೀರಾ, ಬಟ್ ಏನೋ ಐಡಿಯಾಗಳು ವರ್ಕ್ ಆಗೋಲ್ಲ ಅನ್ನೋ ಒಂದು ವಿಚಾರ ನಿಮಗೆ ಗೊತ್ತಾಗ್ಬೋದು. ಈ ಮಂತಲ್ಲಿ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಸದ್ಯಕ್ಕೆ ಏನೂ ನಡೆಯೋದಿಲ್ಲ ಅಂತ ಕೂಡ ಬಂದಿರುವಂಥದ್ದು. ಸ್ನೇಹಿತರನ್ನು, ಹಳೆಯ ಸ್ನೇಹಿತರನ್ನು ಮೀಟ್ ಮಾಡ್ತೀರಾ ಅಂತ ಬಂದಿದೆ. ನಿಮ್ಮ ಎನರ್ಜಿ ಆಗಿರ್ಬೋದು, ಎಲ್ಲೋ ಪ್ರಯಾಣ ಮಾಡ್ತೀರಾ ಕೆರಿಯರ್ ವಿಚಾರವಾಗಿ ಅಂತ ಬಂದಿರುವಂಥದ್ದು. ವೆಲ್ತ್ ಅಂದರೆ ದುಡ್ಡಿನ ವಿಚಾರಕ್ಕೆಲ್ಲೋ ಪ್ರಯಾಣ ಮಾಡುವಂಥದ್ದು ಇದೆ. ಮತ್ತು ಏನೋ ನಿಮ್ಮ ಲೈಫಲ್ಲಿ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ಬೋದು, ನೋವಾಗಿರ್ಬೋದು. ಈ ವಿಚಾರವಾಗಿ ನೀವು ಎಲ್ಲೋ ಬೇರೆ ಕಡೆ ಟ್ರಾವೆಲ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಈ ಮಂತಲ್ಲಿ ಒಂದಿಷ್ಟು ಆಫರ್ಗಳು ಬರ್ಬೋದು ನಿಮಗೆ ಯೂನಿವರ್ಸ್ ಕಡೆಯಿಂದ. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ಡಿಸೈಡ್ ಮಾಡಿ ತಗೊಳ್ಳಿ, ಅದು ಯೂನಿವರ್ಸ್ ಕೊಟ್ಟಿರುವಂಥ ಗಿಫ್ಟ್ ಆಗಿರುತ್ತೆ. ಒಂದು ರೀತಿ ಪ್ರೊಟೆಕ್ಷನಲ್ಲಿ ಇರ್ತೀರ. ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ ಅಂತ ಅಂದ ತಕ್ಷಣ ನೀವೇನು ಅದಕ್ಕೆ ಭಯಪಡೋ ಅಗತ್ಯ ಇಲ್ಲ. ಫೈನಾನ್ಷಿಯಲ್ ವಿಚಾರವಾಗಿ ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸ್ಬೋದು ಅಂತ ಕೂಡ ಬಂದಿರುತ್ತೆ. ಹಾಗಾಗಿ ಒಂದಿಷ್ಟು ಸಕ್ಸಸ್ ಕೂಡ ಇದೆ. ಇಲ್ಲಿ 50-50 ಬ್ಯಾಲೆನ್ಸಲ್ಲಿ ಇದೆ. ಅಂದರೆ ಒಂದು 50% ಒಂದು 15 ಡೇಸ್ ಆದಮೇಲೆ ನಿಮ್ಮ ಒಂದು ರೀತಿ ಬದಲಾವಣೆ ಆಗುತ್ತೆ. ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಕಳೆದ ನಂತರ ಹೇಗೆ ಬದಲಾವಣೆ ಆಗುತ್ತೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಅನ್ನಲ್ಲ, ಅದೇ ರೀತಿಯಲ್ಲಿ ಇದು ಕೂಡ ಆಗುತ್ತೆ ಅಂತ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಏನು ಬ್ಲೆಸ್ಸಿಂಗ್ಸ್ ಗೈಡೆನ್ಸ್ ಇದೆ ಅಂತ ನೋಡೋಣ. ಸೋಲ್ ಪರ್ಪಸ್ ಬಂದಿರೋದ್ರಿಂದ ಏನೋ ಒಂದು ಇವತ್ತಿನ ದಿನ ಇರ್ಬೋದು, ಮುಂದಿನ ದಿನಗಳಲ್ಲಿ ಇರ್ಬೋದು, ಈ ಮಂತಲ್ಲಿ ಒಂದು ಸೋಲ್ ಪರ್ಪಸ್ ದಿನ ಆಗಿರುತ್ತೆ. ನಿಮಗೆ ಒಂದು ಪಾಸ್ಟ್ ಲೈಫ್ ಕನೆಕ್ಷನ್ ಆಗೋದ್ರಲ್ಲಿ ಇದೆ ಅಂತ ಇದೆ. ಯಾರೋ ನಿಮ್ಗೆ ಹೆಲ್ಪ್ ಮಾಡೋದಕ್ಕೆ, ಯೂನಿವರ್ಸ್ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅದನ್ನು ಸರಿಯಾಗಿರೋ ರೀತಿಯಲ್ಲಿ ನೀವು ವಾಚ್ ಮಾಡ್ತಾ ಇಲ್ಲ, ಕತ್ತೆತ್ತಿ ನೋಡಿ ನಿಮ್ಮದೇ ಆಗಿರುವಂಥ ಬರ್ಡನ್ನಲ್ಲಿ ನೀವು ಕೂತಿದ್ದೀರಾ ಅಂತ ಬಂದಿರುವಂಥದ್ದು. ನಿಮ್ಮ ಇಷ್ಟು ದಿನ ಏನು ಸಮಸ್ಯೆಗಳಿದ್ದು ಅದೆಲ್ಲ ಮುಗಿದೋಗಿ ನಿಮ್ಮ ಜೀವನಕ್ಕೆ ಒಂದು ರೀತಿ ಬದಲಾವಣೆಗಳು ಬರ್ತಾ ಇದೆ. ಇಷ್ಟು ದಿನ ಏನು ಕ್ಲೌಡ್ ಮೋಡಗಳು ಕವಿದಿತ್ತು, ಇದೆಲ್ಲ ಕೂಡ ಇವಾಗ ಸದ್ಯಕ್ಕೆ ಓಪನ್ ಆಗೋದ್ರಲ್ಲಿ ಇದೆ. ನಂತರ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಯೂನಿವರ್ಸ್ ಸಪೋರ್ಟ್ ಸಿಗ್ತಾ ಇದೆ ಅಂತ ಬಂದಿರುವಂಥದ್ದು. ಆರೋಗ್ಯದ ವಿಚಾರವಾಗಿ ಒಂದು ಸ್ವಲ್ಪ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇದೆ. ದಯವಿಟ್ಟು ಅದ್ರ ಕಡೆ ಹೆಚ್ಚು ಫೋಕಸ್ ಮಾಡಿ, ಗಾಡಿ ಓಡಿಸ್ಬೇಕಾದ್ರೆಲ್ಲ ಹುಷಾರಾಗಿರಿ ಅಂತ ಬಂದಿರುವಂಥದ್ದು. ಏನೇ ಸಮಸ್ಯೆ ಇದ್ರೂ ಕೂಡ ಅದನ್ನು ಕೇರ್ಲೆಸ್ ಮಾಡಬೇಡಿ ಅಂತ ಬಂದಿರುವಂಥದ್ದು. ನೀವು ಒಂದು ಅನ್ಲಿಮಿಟೆಡ್ ಹೇಮ್ ಅಂತ ಇದೆ. ನೀವೊಬ್ಬ ಸ್ಟಾರ್ ಆಗಿ ಇದ್ರಿ, ಸ್ಟಾರ್ ಆಗಿ ಬೆಳೀತೀರಾ ಅಂತ ಕೂಡ ಬಂದಿರುವಂಥದ್ದು.
ತುಂಬ ಸಕ್ಸಸ್ ಇದೆ. ಯೂನಿವರ್ಸ್ ಕಡೆಯಿಂದ, ಯೂನಿಕಾರ್ನ್ ಕಡೆಯಿಂದನೂ ಕೂಡ ತುಂಬ ಸಕ್ಸಸ್ ಇದೆ. ಬಟ್ ಈ ಸಮಸ್ಯೆಗಳಿಗೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much. ಈ ರೀಡಿಂಗ್ನ ಯಾರೆಲ್ಲ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. Thank you so much.